ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಬಸ್ ನಿಲ್ದಾಣದ ಬಳಿ ಮತ್ತು ಪೊಲೀಸ್ ಠಾಣೆ ಮುಂಭಾಗ ಹಾಗೂ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಶಾಸಕ ಬಿ. ಶಿವಣ್ಣನವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಕುಡಿಯುವ ನೀರಿನ ಕ್ಯಾನ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಕಾಲೋನಿಯಲ್ಲಿ ಹಾದು ಹೋಗುವ ರಾಜಕಾಲುವೆ ಅಭಿವೃದ್ಧಿಗೆ ಭೂಮಿ ಪೂಜೆಯನ್ನು ಸಹ ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಎನ್. ಕಲಾವತಿ ಮೂರ್ತಿಕುಮಾರ್, ಮಾಜಿ ಉಪಾಧ್ಯಕ್ಷ ಎ. ಸತೀಶ್ ಕುಮಾರ್, ಸದಸ್ಯರಾದ ಕಿಟಕಿ ಶ್ರೀನಿವಾಸ್, ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಭಾನಾ ಖಾನ್, ಕಾರ್ಯದರ್ಶಿ ನಂಜಾರೆಡ್ಡಿ, ಸೋಲೋ ಅಕ್ವಾ ಟೆಕ್ನಾಲಜೀಸ್ ಮಾಲೀಕರಾದ ಸೋಲೋಮಾನ್ ರಾಜು ಮತ್ತಿತರರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇಂದು 25/9/2025ರಂದು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಡಾಕ್ಟರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ನೀರಿನ ಘಟಕ ಉದ್ಘಾಟನೆ, ನೀರಿನ ಘಟಕವನ್ನು ಆರಂಭಿಸುವ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಇವತ್ತು 3 ಪ್ಲಾಂಟ್ ಓಪನ್ ಮಾಡಿದ್ದೀವಿ. ಒಂದು ಅಂಬೇಡ್ಕರ್ ಕಾಲೋನಿಯಲ್ಲಿ ಇರುವಂತಹ ಒಂದು, ಮತ್ತೆ ಪೊಲೀಸ್ ಸ್ಟೇಷನ್ ಮುಂಭಾಗ ಹಾಸ್ಟೆಲ್ ಪಕ್ಕದಲ್ಲಿರುವಂಥದ್ದೊಂದು, ಮತ್ತೆ ಚಂದ್ರಮೌಳೇಶ್ವರ ದೇವಸ್ಥಾನದ ಹತ್ರ ಇರುವಂತಹ ಇನ್ನೊಂದು, ಮತ್ತೆ ಒಂದು ಗುದ್ಲಿ ಪೂಜೆಯನ್ನು ಕೂಡ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಮತ್ತು ನಮ್ಮ ಮುಖಂಡರಾದಂತಹ ಶಂಭಯ್ಯ ಸರ್ ಅವರು, ನಮ್ಮ ಮಾಜಿ MNC ಆದಂತಹ ಮನೋಹರ್ ಸರ್ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದಂತಹ SM Srinivas sir ಅವರು, SV Srinivas, ಮತ್ತು ನಮ್ಮ ಮಾಜಿ ಉಪಾಧ್ಯಕ್ಷರಾದಂತಹ ಸತೀಶ್ ಸರ್ ಅವರು, ನಮ್ಮ ಹಾಲಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಸರ್ ಅವರು, ಮತ್ತು ಎಲ್ಲ ಸರ್ವ ಸದಸ್ಯರು ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತು ಈ ಕಾರ್ಯಕ್ರಮ ಎಲ್ಲರೂ ಕೂಡ ಬಂದು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ ಜನರು ರೋಡ್ ದಾಟಿ ಹೋಗ್ಬೇಕಾಗಿತ್ತು, ನೀರಿನ ವ್ಯವಸ್ಥೆ ತುಂಬಾ ತೊಂದರೆ ಇತ್ತು. ಇದು 4 ವರ್ಷದ ಹಿಂದೆನೆ ನಮ್ಮ ಏನ್ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಅದಾಗಿರ್ಲಿಲ್ಲ. ಇವತ್ತು ಇದು ಓಪನ್ ಆಗೋದಕ್ಕೆ ಮೂಲ ಕಾರಣ ನಮ್ಮ ಮಾಜಿ ಅಧ್ಯಕ್ಷರಾದಂಥ SM Srinivas sir ಅವರು. ನಾನು ಪಂಚಾಯತಿ ವತಿಯಿಂದ ಮಾಡಬೇಕು ಅಂತ ಆಯೋಜನೆ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಅವರೇ ಒಬ್ಬ ಕಂಪ್ನಿಯವ್ರನ್ನ ಕರ್ಕೊಂಡು ಬಂದು ಅವರು ಅವ್ರ ಕೈಯಲ್ಲಿ ಎಲ್ಲ ನೀವೇ ರೆಡಿ ಮಾಡಿ, ನಾ ಕರೆಂಟ್ ಬಿಲ್ಲು ಎಲ್ಲ ನೀವೇ ಕಟ್ಕೋಬೇಕು, ಎಲ್ಲ ರೆಡಿ ಮಾಡಿ ನೀವೇ ರೆಡಿ ಮಾಡಬೇಕು ಅಂತ ಅವ್ರು ಹೇಳಿದ್ರಿಂದ ಅವ್ರ ಸಹಕಾರದಲ್ಲೇ ಇವತ್ತು ಎಲ್ಲ ಕೂಡ 3 ಪ್ಲಾಂಟ್ ಕೂಡ ಅವರೇ ರೆಡಿ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಸಹಕಾರದಿಂದನೇ ಇವತ್ತು ಇದು ಇಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಕಾರಣ ಆಗಿದೆ. ಅವರು ಕೂಡ ನಾನು ಮನಸಾರ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೆ ನಾನು ಅಧ್ಯಕ್ಷರ ಆಗೋದಕ್ಕೆ ಮುಂಚೆಯಿಂದನೂ ಅಧ್ಯಕ್ಷರಾದ್ಮೇಲೂ ಕೂಡ ನಮ್ಮ ಮಾಜಿ ಉಪಾಧ್ಯಕ್ಷರಾದಂತಹ ಎ ಸತೀಶ್ ಕುಮಾರ್ ಹಾಲಿ ಸದಸ್ಯರವರು ಪ್ರತಿಯೊಂದರಲ್ಲೂ ಅವರು ನನ್ನ ಸಹೋದರನ ರೀತಿಯಲ್ಲಿ ಬೆನ್ನೆಲುಬಾಗಿ ನಿಂತು ಎಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ಎಲ್ಲ ರೀತಿಯಲ್ಲೂ ಅವ್ರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಮೀಡಿಯಾಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ದಿನ ಸರ್ಜಾಪುರ ಗ್ರಾಮದಲ್ಲಿ ಮೂರು ಕುಡಿಯುವ ನೀರಿನ ಘಟಕಗಳು ಮತ್ತು ಒಂದು ರಾಜಕಾಲುವೆ. ಏನು ರಾಜಕಾಲುವೆ ವಿಶೇಷವಾಗಿ ಅಂದರೆ, ಸುಮಾರು 30-40 ವರ್ಷ ನಾವು ಚಿಕ್ಕ ಮಕ್ಕಳಿಂದ ಸ್ಕೂಲ್ಗೆ ಬರೋ ದಾರಿನಲ್ಲಿ ಸಮೇತ ಅಲ್ಲಿ ಕಾಲುವೆ ಇರಲಿಲ್ಲ. ಇವತ್ತು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಬಹಳ ಕಾಳಜಿಯನ್ನು ವಹಿಸಿ ಆ ಒಂದು ರಾಜಕಾಲುವೆ ನಿರ್ಮಾಣ ಆಗಲೇಬೇಕು ಅಂತೇಳಿ ಸುಮಾರು ಪ್ರಯತ್ನ ಪಟ್ಟು ಇವತ್ತು ವರ್ಗ ಒಂದರಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳನ್ನು ಹಣವನ್ನು ಹಾಕ್ಕೊಂಡಿದ್ದಾರೆ. ಅದು ಸಾಲ್ಟೇಜ್ ಆಗ್ಬೋದು ಮುಂದಿನ ದಿನಗಳಲ್ಲಿ. 10 ಲಕ್ಷ ಈಗಾಗಲೇ ಹಾಕಿದ್ದಾರೆ, ಕೆಲಸ ಪ್ರಾರಂಭ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅದು ಕೆಲಸಕ್ಕೆ ಸಾಲ್ಟೇಜ್ ಆದರೆ ಹೆಚ್ಚುವರಿದ ಕಾಮಗಾರಿ ಅಂತೇಳಿ ಹಣನೂ ಸಹ ಅದನ್ನು ರಿಲೀಸ್ ಮಾಡ್ತಾರೆ. ಇವತ್ತು ಶಾಸಕರು ಬಂದು ಎಷ್ಟೇ ಅವ್ರದ್ದು ಕೆಲಸಗಳು ಒತ್ತಡ ಇದ್ರೂ ಇವತ್ತು ನಮ್ಮ ಜೊತೆಯಲ್ಲಿ ನಿಂತು ನಮ್ಮ ಒಂದು ಕುಡಿಯುವ ನೀರಿನ ಘಟಕ ಜನಗಳಿಗೆ ಆರೋಗ್ಯವಾಗಿರಬೇಕು ಅನ್ನೋ ಒಂದು ಕಾಳಜಿಯನ್ನು ವಹಿಸ್ಕೊಂಡು ಅವ್ರು ಬಂದು ಇವತ್ತು ಇನಾಗ್ರೇಷನ್ ಮಾಡಿಬಿಟ್ಟು ಹೋಗಿದ್ದಾರೆ. ಅವರು ಮೈಸಂದ್ರದಲ್ಲಿ ಮಾಜಿ ಅಧ್ಯಕ್ಷರು ತೀರೋಗಿರೋದ್ರಿಂದ ಅವರು ಕಾರಣ ಅರ್ಜೆಂಟಾಗಿ ಹೋದರು. ಅದೇ ರೀತಿ ಈ ಮೂರು ಪ್ಲ್ಯಾಂಟ್ಗಳನ್ನು ನಮ್ಮ ಸುಲೇಮನ್ ಅವರು ಆಂಧ್ರದವರು ಭಾಳ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಎಷ್ಟೇ ಒತ್ತಡಗಳಿದ್ದರು, ಸರ್ಜಾಪುರ ಅಂದರೆ ನಿಮ್ಗೆಲ್ರಿಗೂ ಗೊತ್ತು, ಜನ ಒಂದು ಒತ್ತಡ, ಆ ಒತ್ತಡದಲ್ಲಿ ಪಾಪ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ಲ್ಯಾಂಟ್ಗಳು ಅಭಿವೃದ್ಧಿ ಮಾಡುವಂಥ ಶಕ್ತಿ ಆ ಭಗವಂತ ಕೊಡಲಿ. ಅದೇ ರೀತಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳ ತಂಡ ಏನಿದೆಯೋ ಅವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಮಾಧ್ಯಮ ಮಿತ್ರರು ನೀವು ಸಹ ತುಂಬ ಸಹಕಾರ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.